Puneri Paltan versus Patna Pirates ಎಂದು ಏಕೈಕ ಪಂದ್ಯವಾಗಲಿದೆ. ಈಗ ನಂಬರ್ ತ್ರೀ ಅಂದ್ರೆ ಅಸ್ಲಂ ಮುಸ್ತಫಾ ಇನಾಮ್ದಾರ್ ನಾಯಕರಾಗಿದ್ದಾರೆ. ಟಚ್ ಬಂದ ತಕ್ಷಣ ನೋಡಿ ಮನೀಶ್ ಬಲಿಯಾದ್ರು ಶುಭಾರಂಭ ಮಾಡಿದ್ದಾರೆ. ಎಂಬತ್ನಾಲ್ಕು ಸತತವಾಗಿ ಬಿಟ್ಟಿದ್ದಾರೆ. ಹಾಗೂ ಡ್ಯಾಶ್ ಬಂದಿದೆ. ಸೂಪರ್ ಟ್ಯಾಕಲ್ ಸನ್ನಿವೇಶ ಉದ್ಭವವಾಗಿದೆ. ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಿ ಬಹಳ ಸ್ಪೀಡ್ ಆಗಿ ಮಾಡ್ತಾರೆ. ಹಾಗೂ ಈ ಬಾರಿ ತಮ್ಮ ಹೋಮ್ ಲೆಗ್ ನಲ್ಲಿ ಒಂದೇ ಒಂದು ಪಂದ್ಯ ಸುದ್ರು, ಮೂರು ಪಂದ್ಯ ಗೆದ್ರು. ಈ ಬಾರಿ Gaurav Khatri out. So Sandeep Kumar number fourteen ಇವರು ಸಬ್ಸ್ಟಿಟ್ಯೂಟ್ ಆಗಿ ಬಂದು ಒಂದು ಎತ್ತಿದ ಕೈ. ಮೋಹಿತ್ ಗೋಯತ್ ರಾಫ್ ಸೂಪರ್ ಟ್ಯಾಕಲ್ ಸನ್ನಿವೇಶ ಇದ್ದೇ ಇದೆ. ಮನೀಶ್ ಒಬ್ಬರೇ ಇದ್ದಾರೆ ಹಾಗೂ ಟ್ಯಾಕಲ್ ಯಶಸ್ವಿ ಆಗ್ತದೆ. ಬಹಳ ಬಿಗಿಯಾಗಿದೆ. ಪಾಯಿಂಟ್ ಮುನ್ನಡೆ ಸಾಧಿಸಿದೆ ಪಂಕಜ್ ಮೋಹಿತೆ ಅವರ ಮೇಲೆ ಒಂದು ಕ್ರಿಶನ್ ಓ ಓ ಪಾಯಿಂಟ್. ಅಬ್ಬಾ, ಸಚಿನ್ ಅವರೇ ಬಚಾವ್ ಮಾಡಿದ್ರು ಅದನ್ನ. ಆಗ ಇಬ್ಬರೇ ಇದ್ದಾಗ ಆಗೋ ಟ್ಯಾಕಲ್ ಶುರು ಮಾಡಿದ್ರು ಅಸ್ಲಂ ಪ್ರಯತ್ನದ ಮೂಲಕ ಆಲ್ ಔಟ್ ಆಗಿದೆ Patna Pirates. ಆಲ್ ಔಟ್ ನಂತರ ಆಲ್ ಇನ್ ಬೋನಸ್ ಒಂದು ಪ್ರಯತ್ನ ಮಾಡಿದ್ರು ಸುಧಾಕರ್ ಅವರ ತಂದೆ ತಾಯಿ ಬಂದಿದ್ದಾರೆ. ಕಾದು ನೋಡಿ ಆಗೋ ಎಂತ ಜಂಪ್ ಇದು ಇದ್ದಾರೆ. ಹಾಗೂ do or die raid ಒತ್ತಡದಲ್ಲಿದ್ದಾರೆ. ಪಾಯಿಂಟ್ಗಳು ಬೇಕೇ ಬೇಕು ಅಸ್ಲಂ ಇನಾಮದಾರ್ ಅವರಿಗೆ. ಅವರು ಫುಟ್ ವರ್ಕ್ ನೋಡಿ ಟಚ್ ಮಾಡಿದ್ರು ಹಾಗೂ ಮಿಡ್ಲ ಓ ಟ್ಯಾಕಲ್ ಯಶಸ್ವಿ ಆಯ್ತು. ರಾಫ್ ಸೂಪರ್ ಟ್ಯಾಕಲ್ ಯಶಸ್ವಿ ಆಯ್ತು. ಮೊಸಳೆ ಬಿಗಿಡಿತ ಡ್ಯಾಶ್ ಮೂಲಕ ಎರಡು ಪಾಯಿಂಟ್.
ಆ ಕೆಲಸ ಮಾಡೋಕ್ಕಾಗುತ್ತಾ ಸುಧಾಕರ್ಗೆ? ಕ್ವಿಕ್ ಮೂವ್ಮೆಂಟ್ ತೋರಿಸ್ತಾ ಇದ್ದಾರೆ ಅಲ್ಲಿ. ಮೋಹಿತ್ ಗೋಯಾತ್ ಕೂಡ ಡೈವಿಂಗ್ ಟ್ಯಾಕಲ್ ಮಾಡಬಹುದು, ಅದಕ್ಕಾಗಿ ಕಾಯ್ತಾ ಇದ್ದಾರೆ. ಬಂತು ಮೋಹಿತ್ ಗೋಯಾತ್ ಇದೆ ಟ್ಯಾಕಲ್.
ಆಲ್ ಔಟ್ ಆಗಿದೆ, ಆಲ್ ಇನ್ ಆಗುತ್ತಾರೆ. ಆದ್ರೆ ಮನೆ ಕಟ್ಟುವಾಗ ಮಾತ್ರ ಓ do or die raid ಇದು. ಶಾದುಲು ಕೂಡ ಒಬ್ಬ ಪ್ರಮುಖ ರೇಡರ್ ಆಗಿದ್ದಾರೆ ಅವರು ಏಷ್ಯನ್ ಗೇಮ್ಸ್ ಅಲ್ಲಿ ಹಾಗೂ ಏಷ್ಯನ್ ಚಾಂಪಿಯನ್ಶಿಪ್. ಯಾಕೆ ಇವರನ್ನು ರೇಡ್ ಮಾಡಿಸುವುದಿಲ್ಲ?
Three points super raid super Shadlu ಇಂದ.
ಆಗ್ಲೇ ನಾಲ್ಕು ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡಿದ್ದಾರೆ. ಯಶಸ್ವಿ ಟ್ಯಾಕಲ್ ಹನ್ನೊಂದು ಆಗಿದೆ ಪುನೇರಿ ಪಲ್ಟನ್. ಆದ್ರೆ ಮನೆ ಕಟ್ಟುವ ಮಾತ್ರ ಒಂದೇ ಅವಕಾಶ ಸಿಗುತ್ತದೆ.
ಈಗ do or die raid ನ ಒತ್ತಡದಲ್ಲಿ ರೇಡ್ ಮಾಡ್ತಾ ಇರೋದು ಪಂಕಜ್ ಮೋಹಿತೆ. ಇವತ್ತು ಪಟ್ನಾ ಪೈರೇಟ್ಸ್ ನ ಪ್ಲಾನ್ಸ್ ಎಲ್ಲ ಇದೇ ರೀತಿ ನೀರ್ ಸಮ ಮಾಡಿದ್ದು. ಮತ್ತೊಮ್ಮೆ ಯಶಸ್ಸು.
ತಮಿಳುನಾಡಲ್ಲಿ ಅದು ಚೆನ್ನೈನಲ್ಲಿ, ವಿವಿಧ ಡಿಸ್ಟ್ರಿಕ್ಟ್ಗಳಲ್ಲಿ, ಕನ್ಯಾಕುಮಾರಿಯಲ್ಲಿ, ಸೇಲಂನಲ್ಲಿ ಎಲ್ಲ ಬಹಳ ಜನಪ್ರಿಯವಾಗಿದೆ. ಇದು ಅವರ ಎವರೇಜ್. ಮೋಹಿತ್ ಗೋಯತ್ ಎರಡು ಬದಿ ರೇಡ್ ಮಾಡಬಾರದು, ಆದ್ರೆ ಸಚಿನ್ ಶುರು ಮಾಡಿದರು, ಯಶಸ್ವಿಯಾಗಿದೆ. ಮೊಸಳೆ ಬಿಗಿಡಿತ ಯು ಪಿ ಪರವಾಗಿ ನಾಯಕರಾಗಿದ್ದರು. ಇತ್ತ ಸಮಯ ಮುಕ್ತಾಯವಾಯಿತು. ಹದಿನೆಂಟು ಪಾಯಿಂಟ್ಗಳಿಂದ ಅಂತರದಿಂದ ಬೃಹತ್ ಜಯ ಸಾಧಿಸಿದೆ ಪುನೇರಿ ಪಲ್ಟನ್ ಹಾಗೂ.